ವಿರೋಧ ಪಕ್ಷವಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಸರಿನೇ, ನಾನೇನು ತಪ್ಪಂತ ನಾನು ಹೇಳೋದೇ ಇಲ್ಲ. ಯಾಕಂದ್ರೆ ಮಾಡಬೇಕು. ಆರೋಗ್ಯ ಸಚಿವನಾಗಿ ಇದು ನಮ್ಮ ಮ- ನಮ್ಮ ಕ- ಸಂಬಂಧಿಕರಲ್ಲಿ ಯಾರಾದ್ರೂ ಆಗಿದ್ರೆ ನನ್ನ ಪರಿಸ್ಥಿತಿ ಏನು ಇರ್ತಾ ಇತ್ತು ಅಲ್ವಾ? ಅದೇ ತರ ನಾವು ಇದಕ್ಕೆ ಒಂದು ಭಾವನಾತ್ಮಕವಾದ ವಿಚಾರ ಕೂಡ ಇದೆ, ಮಾನವೀಯತೆ ವಿಚಾರ ಕೂಡ ಇದೆ ಮತ್ತು ಕರ್ತವ್ಯದ ವಿಚಾರ ಕೂಡ ಇದೆ.
ಬಳ್ಳಾರಿಯ ಬಾಣಂತಿಯರ ಸರಣಿ ಸಾವಿನ ಕುರಿತಾಗಿ ಪರಿಶೀಲನೆಗೆ ಆಗಮಿಸಿದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಜಿಲ್ಲಾಸ್ಪತ್ರೆಯ ಬಳಿ ತಮ್ಮ ವಾಹನದಿಂದ ಇಳಿದ ತಕ್ಷಣ ಬಾಣಂತಿಯರ ಸಾವಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದ ಮಾಜಿ ಸಚಿವ ಬಿ ಶ್ರೀರಾಮುಲು ಹಾಗೂ ಬಿಜೆಪಿ ಮುಖಂಡರು ಧರಣಿ ಕುಳಿತ ಸ್ಥಳಕ್ಕೆ ತೆರಳಿ ಅವರೊಂದಿಗೆ ಕುಳಿತುಕೊಂಡರು. ನಂತರ ಮಾತನಾಡಿದ ಆರೋಗ್ಯ ಸಚಿವರು, ಶ್ರೀರಾಮುಲು ಅವರು ಬಹಳ ಮುಖ್ಯವಾದ ಹೋರಾಟ ಹಮ್ಮಿಕೊಂಡಿದ್ದಾರೆ. ಘಟನೆ ನಡೆದ ಕೂಡಲೇ ನಾನು ತನಿಖೆಗೆ ಆದೇಶಿಸಿದ್ದೇನೆ. ತನಿಖಾ ತಂಡ ವರದಿ ನೀಡಿದ್ದು ವೈದ್ಯರ ನಿರ್ಲಕ್ಷ್ಯ ಇಲ್ಲ ಎಂದು ಹೇಳಿತ್ತು. ಐವಿ ಫ್ಲೂಯಿಡ್ ಮೇಲೆ ಅನುಮಾನ ವ್ಯಕ್ತವಾಗಿತ್ತು. ಸದ್ಯ ಬಳ್ಳಾರಿ ಘಟನೆಯ ಕುರಿತು ಉನ್ನತ ಮಟ್ಟದ ತನಿಖೆಗೆ ಸರ್ಕಾರ ಚಿಂತಿಸುತ್ತಿದೆ ಎಂದು ದಿನೇಶ್ ಗುಂಡೂರಾವ್ ಅವರು ತಿಳಿಸಿದರು.
ಏನು ಈ ಅಸಹಜವಾದಂಥ ಸಾವುಗಳಾದಾಗ ನಮಗೆ ಮಾಹಿತಿ ಬಂದಿದ್ದ ತಕ್ಷಣವೇ ನಾನೇ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಅವರಿಗೆ ಸಂಪರ್ಕ ಮಾಡಿ, ನೀವು ಕೂಡಲೇ ಅಲ್ಲಿ ಹೋಗಿ ಏನಾಗಿದೆ, ಯಾಕೆಂತ ಹೇಳಿದ್ರೆ ಇದು ಈ ರೀತಿಯಾಗಿ ಏಪ್ರಿಲ್ ತಿಂಗಳಿಂದ ನವೆಂಬರ್ವರೆಗೂ ಯಾವುದೋ ಒಂದು ಸಾವು ಕೂಡ ಈ ಆಸ್ಪತ್ರೆಯಲ್ಲಿ ಆಗಿರಲಿಲ್ಲ. ದಿಢೀರಾಗಿ ಈ ಥರ ಆಗ್ತಾ ಇರುವಂಥದ್ದು ನಮಗೆ ಗಮನಕ್ಕೆ ಬಂದಿದ ತಕ್ಷಣವೇ ನಾನು ಆವಾಗಲೇ ಕಳಿಸ್ಕೊಟ್ಟೆ, ಒಂದು ವರದಿಯನ್ನು ತಗೊಂಡು ಬರಬೇಕು ಅಂತ, ಏನಾಗಿದೆ ಅಂತ. ಆ ವರದಿ ಬಂದಿದ ತಕ್ಷಣವೇ ನಾವು ಅದರಲ್ಲಿ ಅವರು ಆಸ್ಪತ್ರೆಯ ವೈದ್ಯರು ಯಾವುದು ಕೂಡ ಲೋಪದೋಷಗಳು ಮಾಡಿಲ್ಲ, ಬೇರೆ ಏನೋ ಆಗಿರಬೇಕು ಅಂತ ಹೇಳಿ ಕೆಲವು ಅನುಮಾನಗಳನ್ನು ವ್ಯಕ್ತಪಡಿಸಿದ್ರು. ತದನಂತರ ನಮಗೂ ಆ ಸಂದರ್ಭದಲ್ಲಿ ನಾನು ಬ- ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದೆ, ಈ ಥರ ನಮಗೆ ಈ ಒಂದು I V fluid ಬಗ್ಗೆ ಅನುಮಾನ ಇದೆ ಅಂತ ಕಾಣ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಟೆಸ್ಟ್ಗಳು ಕೂಡ ಮಾಡಿಸ್ತೀವಿ ಅಂತಲೂ ಕೂಡ ನಾನು ಹೇಳಿದೆ. ಯಾಕೆಂದ್ರೆ ಈ I V fluid ಹಿಂದೆ ಮಾರ್ಚ್ ತಿಂಗಳಲ್ಲೇ ಕೆಲವು ನಮಗೆ ಸಮಸ್ಯೆಗಳು ಬಂದಿತ್ತು. ಅವಾಗ ನಾನು ಕೂಡಲೇ ಇಡೀ ರಾಜ್ಯದಲ್ಲೇ ಅದನ್ನು ಸ್ಟಾಪ್ ಮಾಡಿಸಿದ್ದೆ. ಆಮೇಲೆ ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ಕೂಡ ಟೆಸ್ಟ್ ಮಾಡಿಸಿದ್ದು. ಅವಾಗ ಇನಿಷಿಯಲ್ ಅಲ್ಲಿ ನಾಲ್ಕು ರಿಪೋರ್ಟಲ್ಲಿ ಅದು ಫೇಲ್ ಫೇಲ್ ಆಗಿ ಬಂತು. ಫೇಲ್ ಆಗಿ ಬಂದಿದ ತಕ್ಷಣ ನಾನು ಅದನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದೆ. ಬ್ಲ್ಯಾಕ್ ಲಿಸ್ಟ್ ಮಾಡಿದಾಗ ಅವ್ರು ಮತ್ತೆ ಕೋರ್ಟ್ಗೆ ಹೋಗಿ ಸ್ಟೇ ತಂದರು. ಆಮೇಲೆ ಸೆಂಟ್ರಲ್ ಲ್ಯಾಬ್ಗೆ ಅವ್ರು ಕಳಿಸ್ಕೊಟ್ರು. ಸೆಂಟ್ರಲ್ ಲ್ಯಾಬ್ ಸರಿ ಇದೆ ಅಂತ ಹೇಳಿದ್ರು, ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು. ಆದರೂ ನಾವೇನು ಮಾಡಿದ್ವು, ಆಮೇಲೆ ಇನ್ನು ಉಳಿದಿರೋದು ಕೂಡ ತೊಂಬತ್ತು ಸ್ಯಾಂಪಲ್ಸ್ ಬ್ಯಾಚಸ್ ಟೆಸ್ಟ್ ಮಾಡಿದ್ರು. ಅದರಲ್ಲಿ ಕೂಡ ಸ್ವಲ್ಪ ಫೇಲಿಯರ್ಗಳು ಬಂತು. ಆಮೇಲೆ ನಾವು ಇಡೀ ರಾಜ್ಯದ ಎಲ್ಲೂ ಕೂಡ ಬಿಡುಗಡೆ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಕೇಂದ್ರದ ಲ್ಯಾಬು ಕೂಡ ಸರಿ ಇದೆ ಅಂತ ಹೇಳ್ತಾ ಇದೆ, ಅದು ನಮ್ಮ ಲ್ಯಾಬ್ ಸರಿ ಇಲ್ಲ ಅಂತ ಹೇಳ್ತಾ ಅಂತ ಹೇಳಿ ನಾವು ಇದು ಬಿಡುಗಡೆ ಮಾಡಕ್ ಹೋಗ್ಲಿಲ್ಲ. ಆಮೇಲೆ ತದನಂತರ ಈ ಡೆಂಗ್ಯೂ ಪ್ರಕರಣಗಳು ಬಂದಾಗ ಈ I V fluid ಅವಶ್ಯಕತೆ ಹೆಚ್ಚಿತ್ತು. ಅವಾಗ ನಾವು ಮತ್ತೊಮ್ಮೆ ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತು. ಟೆಸ್ಟ್ ಮಾಡಿಸಿದಾಗ ನ್ಯಾಷನಲ್ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಲ್ಲಿ ಅವರೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಆ ಆದ್ರೂ ಕೂಡ ನಾವು ಅದನ್ನ ಹಿಂಜರಿಕೆ ಇಟ್ಕೊಂಡಿದ್ದು. ಅಂದ್ರೆ ಯಾಕಂದ್ರೆ ಎಲ್ಲ ಪ- ಇನ್ನೊಂದ್ಸಲ ಚೆಕ್ ಮಾಡಿಸಿ ಅಂತೇಳಿ ಎಲ್ಲ ಚೆಕ್ ಮಾಡಿಸಿದ ನಂತರ ಯಾವುದು ನಮ್ಮ ಪ್ರಕಾರ ಇಪ್ಪತ್ತೆರಡು ಸ್ಯಾಂಪಲ್ಗಳು ರಿಜೆಕ್ಟ್ ಆಗಿತ್ತು, ಅದನ್ನ ನಾವು ಬಿಡುಗಡೆ ಮಾಡಲೇ ಇಲ್ಲ. ಸೆಂಟ್ರಲ್ ಲ್ಯಾಬ್ ಅವರು ಕೂಡ ಅಪ್ರೂವ್ ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ.
ಉಳಿದಿರೋದು ನಮ್ಮಲ್ಲೂ ಸರಿ ಇದೆ, ಅವರು ಅವರು ಸರಿ ಇದೆ ಅಂತ ಹೇಳಿದ್ ಮಾತ್ರ ನಾವು ಅದಕ್ಕೆ ಬಿಡುಗಡೆ ಮಾಡುದು. ಸೊ ನಮ್ಗೆ ಅದ್ರ ಬಗ್ಗೆ ಅನುಮಾನ ಅಂತೂ ಈಗಲೂ ಕೂಡ ಇದೆ, ಈಗಲೂ ಕೂಡ ಇದೆ. ಅದ್ರ ಬಗ್ಗೆ ನಮ್ಗೆ ಸಂಶಯ. ಈಗ ಇನ್ನೂ ಅದ್ರ ಬಗ್ಗೆ ಎಲ್ಲ ಈಗ ಬಳ್ಳಾರಿಗೆ ಬಂದಿರುವಂತ ಸ್ಯಾಂಪಲ್ಸ್ ಅನ್ನು ಕೂಡ ಟೆಸ್ಟಿಗೆ ಕಳಿಸಿದೀವಿ ಮತ್ತು ಇದನ್ನ ಬೇರೆ ಬೇರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಹೋಗಿದೆ. ಆದ್ರಿಂದ ಈಗ ನಾವು ಇದು ಪ್ರಕರಣ ಬಂದಿತ್ತು ಗೊತ್ತಾಗಿದ ತಕ್ಷಣ ಅವತ್ತೇನೆ ನಾನು ಎಲ್ಲ ಕಡೆ ಸ್ಟಾಪ್ ಮಾಡಿಸ್ದು, ಯಾಕೆ ಇದು ಇದು ಇದನ್ನ ಎಲ್ಲೂ ಉಪಯೋಗ ಮಾಡಬಾರ್ದು ಅಂತ. ಆ ಕಂಪನಿ ಮೇಲೂ ಕೂಡ ಈಗ ನಾವು ಪ್ರಾಸಿಕ್ಯೂಷನ್ ಮಾಡೋದು ಕೂಡ ಮೂವ್ ಮಾಡ್ತಾ ಇದ್ದೀವಿ. ಆಮೇಲೆ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಅವ್ರಿಗೂ ಕೂಡ ನಾವು ಬರ್ದಿದ್ದೀವಿ, ಈ ತರ ನಾವು ಫೇಲ್ ಮಾಡೋದು, ನೀವು ಅಪ್ರೂವ್ ಮಾಡೋದು, ನಾಳೆ ಕೋರ್ಟ್ಗೆ ಹೋದ್ರೆ ಯಾವ್ದು ನಿಲ್ತದೆ, ಏನ್ ಮಾಡ್ಬೇಕು ನಮ್ಮ ಮುಂದಕ್ಕೆ ಅಂತ ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನ ನೀವು ಕೂಡ ನಮ್ಗೆ ಗೈಡ್ ಮಾಡಬೇಕು ಅಂತ ನಮ್ಮ ಕಡೆಯಿಂದ ಡ್ರಗ್ ಡ್ರಗ್ ಕಂಟ್ರೋಲ್ ಆಫ್ ಇಂಡಿಯಾಗೂ ಕೂಡ ಬರೆದಿದ್ದೀವಿ. ಸೊ ಇದೆಲ್ಲ ಒಂದ್ ಕಡೆ ಗಂಭೀರವಾಗಿ ಪರಿಗಣಿಸಿದ್ದೇವೆ. ನಮ್ಮ ಡ್ರಗ್ ಕಂಟ್ರೋಲ್ ಕೂಡ ಸಸ್ಪೆಂಡ್ ಮಾಡೋದು ಮತ್ತು ನಮ್ಮ ಎಂ ಡಿ ಅವ್ರಿಗೂ ಕೂಡ ಶೋ ಕಾಸ್ ನೋಟಿಸ್ ಇಶ್ಯೂ ಮಾಡಿದ್ವಿ, ನಮ್ಮ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್. ಆಮೇಲೆ ನಮ್ಮ ಒಬ್ಬರ ಅಧಿಕಾರಿನೂ ಕೂಡ ನೇಮಿಸಿದ್ದೇವೆ. ಅವರು ಈಗ ಇದನ್ನ ಪೂರ್ತಿಯಾಗಿ ತನಿಖೆ ಮಾಡಿ ಯಾವುದನ್ನು ಕೂಡ ಮುಚ್ಚು ಹಾಕುವಂತ ಪ್ರಶ್ನೆ ಬರೋದೇ ಇಲ್ಲ ಇದರಲ್ಲಿ. ನಾನೀಗಾಗ್ಲೇ ಹೇಳಿದ್ದೀನಿ, ಈ ಈ ವರ್ಷ ಸುಮಾರು ಮುನ್ನೂರ ಏಪ್ರಿಲ್ ತಿಂಗಳಿಂದ ಮುನ್ನೂರ ಇಪ್ಪತ್ತೇಳು ಮೆಟರ್ನಲ್ ಡೆತ್ಸ್ ಆಗಿದೆ ಕರ್ನಾಟಕದಲ್ಲಿ. ನಮ್ಮ ಮುಖ್ಯಮಂತ್ರಿಯವರು ಕೂಡ ಸಭೆ ಮಾಡಿದ್ದಾರೆ, ನಾನು ಸಭೆ ಮಾಡಿದೆ, ಎಲ್ಲ ಅಧಿಕಾರಿ ಕೂಡ ಕರ್ಸ್ಕೊಂಡಿದ್ದೀವಿ, ಎಲ್ಲಾ ತರ ಯೋಚನೆ ಮಾಡ್ತಾ. ನಾವೇನು ಇಂಥ ಸಂದರ್ಭ ಆದಾಗ ನಾವು ಪ್ರೊಟೆಸ್ಟ್ ಮಾಡ್ಬಿಡ್ತೀವಿ, ಹೇಳ್ಬಿಡ್ತೀವಿ, ಮತ್ತೆ ಅದನ್ನ ಮರೆತು ಬಿಡ್ತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ನಿಮ್ಮ ಪ್ರೊಟೆಸ್ಟ್ ಕೂಡ ಒಂದು ವಿರೋಧ ಪಕ್ಷವಾಗಿ ತಾವು ಮಾಡ್ತಾ ಇರ್ತಕ್ಕಂಥದ್ದು ಸರಿನೇ, ನಾನೇನ್ ತಪ್ಪಂತ ಹೇಳೋದೇ ಅಲ್ಲ, ಯಾಕಂದ್ರೆ ಮಾಡ್ಬೇಕು. ಇಂಥ ವಿಚಾರಗಳು ಬಂದಾಗ ಇದು ಜನರ ಬದುಕಿನ ವಿಚಾರ, ಜನರ ಒಂದು ಜೀವದ ವಿಚಾರ. ಅದರಿಂದ ಇದ್ರ ಬಗ್ಗೆ ನಾವು ಖಂಡಿತವಾಗಿಯೂ ಯಾರು ಕೂಡ, ನಾನೊಬ್ಬ ಆರೋಗ್ಯ ಸಚಿವನಾಗಿ ಇದು ನಮ್ಮ ನಮ್ಮ ಸಂಬಂಧಿಕರಲ್ಲಿ ಯಾರಾದ್ರೂ ಆಗಿದ್ರೆ ನನ್ನ ಪರಿಸ್ಥಿತಿ ಏನು ಇರ್ತಾ ಇತ್ತು ಅಲ್ವಾ? ಅದೇ ತರ ನಾವು ಇದಕ್ಕೆ ಒಂದು ಭಾವನಾತ್ಮಕವಾದ ವಿಚಾರ ಕೂಡ ಇದೆ, ಮಾನವೀಯತೆ ವಿಚಾರ ಕೂಡ ಇದೆ ಮತ್ತು ಕರ್ತವ್ಯದ ವಿಚಾರ ಕೂಡ ಇದೆ. ಆದ್ರಿಂದ ನಾವಿದನ್ನ ಖಂಡಿತವಾಗಿಯೂ ಇದನ್ನ ಸೀರಿಯಸ್ ಆಗಿ ತಗೊಂಡಿದ್ದೇವೆ ಮತ್ತು ಅಧಿವೇಶನದಲ್ಲೂ ಕೂಡ ಖಂಡಿತ ಚರ್ಚೆ ಆಗೇ ಆಗ್ತದೆ. ಅಲ್ಲೂ ಅನೇಕ ವಿಷಯಗಳನ್ನ ನಮ್ಮ ಮಾಹಿತಿಗಳು, ರಿಪೋರ್ಟ್ಗಳು, ವರದಿಗಳು ಎಲ್ಲವನ್ನು ಕೂಡ ಅಲ್ಲಿ ಬಹಿರಂಗ ಮಾಡ್ತೀವಿ.
ನೀರು ನಾನು ಕುಡಿಯೋದಿಲ್ಲಲ್ಲ, ಮನೆಯಲ್ಲಿದ್ದಾಗ.
ಮತ್ತು ಏನ್ ಆಗ್ತಾ ಇದೆ, ಎಲ್ಲಿ ಫೇಲ್ಯೂರ್ ಆಗಿರ್ಬೋದು ಮತ್ತು ಮುಂದೆ ಇದನ್ನು ಹೇಗೆ ತಡೆಗಟ್ಟಿಸ್ಬೋದು ಮತ್ತು ಏನು ಮಾಡಬೇಕು ಅಂತ ಖಂಡಿತವಾಗಿಯೂ ನಾವು ಕೂಡ ಇದ್ರ ಬಗ್ಗೆ ಅಷ್ಟೇ ಗಂಭೀರವಾಗಿ ತಗೊಂಡಿದ್ದೀವಿ. ಆದ್ರಿಂದ ನೀವು ದಯವಿಟ್ಟು ಈ ಒಂದು ಪ್ರೊಟೆಸ್ಟ್ ಅನ್ನ ಇಲ್ಲಿಗೆ ನೀವು ನಿಲ್ಸಿ ಬೆಳಗ್ಗೆಯಿಂದ ಮಾಡಿದ್ದೀರಾ, ಅದು ಜನರ ಒಂದು ಗಮನ ಸೆಳೆದಿದ್ದೀರಾ, ಯಶಸ್ವಿಯಾಗಿ ಸೆಳೆದಿದ್ದೀರಾ. ಅದಕ್ಕೆ ನೀವು ಇವತ್ತು ಈಗ ಕೈ ಬಿಡಿ, ಹೇಗೂ ಅಧಿವೇಶನ ಕೂಡ ಚರ್ಚೆ ಆಗ್ತದೆ, ಮುಂದೆ ಏನ್ ಕ್ರಮಗಳು ತಗೊಳ್ಬೇಕು ಮತ್ತು ಕಾಂಪನ್ಸೇಷನ್ ಬಗ್ಗೆ ತಾವು ಹೇಳಿದ್ದೀರಾ. ನಾನು ಮುಖ್ಯಮಂತ್ರಿ ಜೊತೆ ಮಾತನಾಡ್ತೀನಿ, ಇವತ್ತೆಲ್ಲ ಮುಗಿಸ್ಕೊಂಡು ನಾನು ನಾಳೆ ಮಾತಾಡೋಣ ಅಂತ ಇದ್ದೀನಿ. ನೋಡ್ಕೊಂಡು ಖಂಡಿತ ಅದು ಒಂದ್ ಕಡೆ, ಈಗ ಒಂದು ಎಷ್ಟೇ ನಾವು ಕೊಟ್ಟರು ಕೂಡ ಅದು ಕಮ್ಮಿನೇ, ಅದು ಅದು ಒಂದ್ ಕಡೆ. ಆದ್ರೆ ಅದನ್ನ ಕಡ ಖಂಡಿತವಾಗಿಯೂ ನಾನು ಪುನರ್ ಪರಿಶೀಲನೆ ಮಾಡೋದಕ್ಕೆ ಕೇಳ್ತೀನಿ. ಮತ್ತೆ ಯಾವ ರೀತಿಯಾಗಿ ಮುಂದೆ ಏನ್ ಕ್ರಮಗಳು ತಗೊಳ್ಬೇಕು ವಿಧಾನಸಭೆಯಲ್ಲೂ ಕೂಡ ಒಂದು ಚರ್ಚೆ ಮಾಡಿ ಅದ್ರ ಬಗ್ಗೆನೂ ನಾವು ಒಂದು ಅನೇಕ ವಿಷಯಗಳಲ್ಲೂ ಕೂಡ ಪ್ರಸ್ತಾಪ ಮಾಡ್ತೀವಿ. ಇಷ್ಟು ಹೇಳಿ ತಾವು ನಿನ್ನೂ ನಾನು ಎಲ್ಲ ಕಡೆ ಹೋಗ್ಬೇಕಾಗಿದೆ, ಅದಕ್ಕೆ ತಾವು ಇದನ್ನ ಕೈ ಬಿಡಬೇಕು. ಈಗ ಇಷ್ಟು ಮಾಡಿದ್ರೆ ಇಡೀ ದಿವಸ ಮಾಡಿದ್ದೀರಾ, ಅದರಲ್ಲೂ ಕೂಡ ಉಪವಾಸ ಮಾಡಿದ್ದೀರಾ, ಅದಕ್ಕೆ ಅದನ್ನ ಒಂದು ಏನಾದ್ರು ಒಂದು ನೀರು ಅಥವಾ ಏನಾದ್ರು ಒಂದು ಕೊಟ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಅದು ನೀವೇ ಮಾಡ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳಿ, ನೀವೇ ಮಾಡ್ಕೋಬಹುದು, ಆಯ್ತಾ? ಹೇಗಿದ್ದಾರೆ ಮಹಿಪಾಲ್ ಅವರೇ? ಆರಾಮಾಗಿ
ಸ್ವಲ್ಪ ಸರಿ, ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ ಸಾಹೇಬ್ರೆ. ತಗೋ ತಗೋ ತಗೋಬೇಕು, ಹುಷಾರಾಗಿ ತಗೋಬೇಕು, ಬೀಳಬಾರ್ದು. ಹೋಗ್ಬೇಡ್ರಪ್ಪ.
ಹಾ.